Welcome back to Sowmya Kannada channel. ನಾನು ಸೌಮ್ಯ. ನಮಗೆ ಕಾಲಿಫ್ಲವರಿಂದ ಮಾಡಿದ ಡಿಶಸ್ ತುಂಬಾ ಇಷ್ಟ ಅಂದ್ಬಿಟ್ಟು ಕಾಲಿಫ್ಲವರನ್ನು ತಂದುಬಿಟ್ಟು ಅದನ್ನು ಆ ಹೂವನ್ನು ಕಟ್ ಮಾಡಿ ನಮಗೆ ಬೇಡ ಅಂತ ಬಿಸಾಕ ಆ ಕೆಳಗಡೆ ಇರೋ ತೊಟ್ಟಿನ ಭಾಗದಲ್ಲಿ ಎಷ್ಟು ಐರನ್ ಅಂಶ ಇದೆ ಅಂತ ನಿಮಗೆ ಗೊತ್ತಾದರೆ ಇನ್ಮೇಲೆ ನೀವು ಆ ಹೂವನ್ನು ನೀವು ಬಿಸಾಕ್ತೀರೇ ಹೊರತು ಯಾವುದೇ ಕಾರಣಕ್ಕೂ ನೀವು ಆ ತೊಟ್ಟನ್ನು ಯಾವುದೇ ಕಾರಣಕ್ಕೂ ನೀವು ಬಿಸಾಕಲ್ಲ. ಈಗ ಅದ್ರ ಬಗ್ಗೆ ನಾವು ಡಿಸ್ಕಸ್ ಮಾಡೋಣ. ಪ್ರತಿದಿನ ನಮಗೆ ಐರನ್ ಅಂಶ ಎಷ್ಟು ಬೇಕಾಗುತ್ತೆ? ಒಂದು 25 ಮಿಲಿಗ್ರಾಮಿಂದ 30 ಮಿಲಿಗ್ರಾಮ್ಗಳಷ್ಟು ಐರನ್ ಅಂಶ ನಮ್ಮ ಪ್ರತಿದಿನ ನಮ್ಮ ದೇಹಕ್ಕೆ ಬೇಕಾಗತ್ತೆ. ನೀವು ಬಿಸಾಕಕ್ಕೆ ಅಂತ ರೆಡಿಯಾಗಿದ್ರಲ್ಲ, ಆ ತೊಟ್ಟಿನಲ್ಲಿ ಎಷ್ಟಿದೆ ಅಂತ ನಾವು ನೋಡೋಣ. ಸುಮಾರು ಒಂದು 100 ಗ್ರಾಮಷ್ಟು ನೀವು ಕಾಲಿಫ್ಲವರ್ ತೊಟ್ಟನ್ನು ತಗೊಂಡ್ರೆ ಅದರಲ್ಲಿ ಸುಮಾರು 40 ಮಿಲಿಗ್ರಾಮ್ಗಳಷ್ಟು ಐರನ್ ಅಂಶ ಆ ಬಿಸಾಕಕ್ಕೆ ರೆಡಿ ಇರೋ ತೊಟ್ಟಿನಲ್ಲಿ ನಮಗೆ ಸಿಗುತ್ತೆ. ಅಷ್ಟೊಂದು ಐರನ್ ಅಂಶ ಆ ತೊಟ್ಟಿನಲ್ಲಿ ನಮಗೆ ಸಿಗುತ್ತೆ. ಅದರಿಂದ ಹೇಗೆ ನಾವು ತಿನ್ನೋಕ್ಕಾಗತ್ತೆ, ಅದರಿಂದ ಏನು ಮಾಡೋಕ್ಕಾಗತ್ತೆ, ಹೇಗೆ ತಿನ್ನೋದು ಅಂತ ನೀವು ಕೇಳ್ಬೋದು. ಹೇಗೆ ತಿನ್ನೋದು ಅಂದರೆ ಅದನ್ನು ಕ್ಲೀನ್ ಮಾಡ್ಕೊಳ್ಳಿ, ಅದರಿಂದ ಪಲ್ಯ ಆದರೂ ಮಾಡ್ಕೊಳ್ಳಿ ಅಥವಾ ಚಟ್ನಿ ಮಾಡ್ಕೊಳ್ಳಿ, ಇಲ್ಲ ನೀವೇ ಒಂದು ಸಪ್ರೇಟಾಗಿ ಒಂದು ಹೊಸ ಡಿಶನ್ನಾಗಿ ನೀವು ತಯಾರು ಮಾಡಿಕೊಂಡು ತಿನ್ನಿ. ಇದರಿಂದ ತುಂಬಾ ಈಸಿಯಾಗಿ ನೀವು ಐರನ್ ಕ್ಯಾಪ್ಸೂಲ್ಸ್ ಇಲ್ದಲೆ ಎಷ್ಟೇ ಐರನ್ ಅಂಶದ ಕೊರತೆ ಇದ್ರೂ ಈಸಿಯಾಗಿ ನೀವು ನ್ಯಾಚುರಲಾಗಿ ನೀವು ನಿಮ್ಮ ಐರನ್ ಅಂಶವನ್ನು ನೀವು ಹೆಚ್ಚಿಸ್ಕೊಬೋದು, ತುಂಬ ಆರೋಗ್ಯವಾಗಿ ಇರ್ಬೋದು. ಪ್ರಕೃತಿ ನೀಡಿದ ವರದಿಂದ ನಮ್ಮ ದೇಹ ನಮಗೆ ಬೇಕಾದದನ್ನು ನಾವು ಸರಿಯಾಗಿ ಯೂಸ್ ಮಾಡಿಕೊಂಡು ದೇಹದ ಸಮತೋಲನೆಯನ್ನು ನಾವು ಕಾಪಾಡಿಕೊಂಡು ಕೊರತೆಗಳನ್ನ ನಾವು ನೀಗಿಸ್ಕೊಂಡು ನಮ್ಮ ಆರೋಗ್ಯವನ್ನು ಹೆಚ್ಚಿಸ್ಕೊಳ್ಳೋದೇ ನಮ್ಮ ಧ್ಯೇಯ ಆಗಿರಬೇಕು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಈಗಲೇ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.